ನಮಸ್ಕಾರ ಎಲ್ರಿಗೂ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ 7ನೇ ತರಗತಿ ಭಾಗ 2, ಎರಡನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಪಾಠದ ಅಭ್ಯಾಸ 7.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಮಕ್ಕಳೇ, ಈ ರೀತಿಯ ಎಲ್ಲ ಅಭ್ಯಾಸಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ. ಮೊದಲ ಪ್ರಶ್ನೆ ನೋಡೋಣ. ಇವುಗಳ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಪಟ್ಟಿ ಮಾಡಿ. ಮೊದಲನೇದ್ದು -1 ಮತ್ತು 0. ಮಕ್ಕಳೇ, ನಮಗೆ ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಕೇಳಿದ್ದಾರೆ ಇಲ್ಲಿ? 5 ಭಾಗಲಬ್ಧ ಸಂಖ್ಯೆಗಳನ್ನು ಕೇಳಿರೋದ್ರಿಂದ ನಾವು ಛೇದದಲ್ಲಿ 6ನ್ನು ತಗೊಳ್ಳೋಣ. ಇನ್ನೂ ಹೆಚ್ಚು ತಗೋಬೋದು, 7, 8 ಹೀಗೆ ತಗೋಬೋದು. ನಮಗೆ ಇಲ್ಲಿ 5 ಕೇಳಿರೋದ್ರಿಂದ ಒಂದು ಹೆಚ್ಚು ತಗೊಳ್ಳೋಣ, 6. ಇಲ್ಲಿ 0ದಿಂದ ಸ್ಟಾರ್ಟ್ ಆಗಿದೆ, -1ಕ್ಕೆ ಈ ಕಡೆ ಬಂದಿದೆ, ಹಾಗಾಗಿ ನಾವು 0ದಿಂದ ಸ್ಟಾರ್ಟ್ ಮಾಡೋಣ. 0/6. ಈ ಕಡೆ ಮೈನಸ್ ಇರೋದ್ರಿಂದ -1/6, -2/6, -3/6, -4/6, -5/6 ಮತ್ತು -6/6. ಮಕ್ಕಳೇ, ಈ ರೀತಿ ಬರ್ಕೊಂಡು ಆಮೇಲೆ ಅದನ್ನು ಭಾಗಿಸಿ ಅಥವಾ ಕಟ್ತಾ ಹೊಡೀರಿ. ಇಲ್ಲಿ ನೋಡಿ, 0/6 ಅಂದರೆ 0, -1/6 ಭಾಗ ಹೋಗಲ್ಲ, ಹಾಗೆ ಇಟ್ಟಿದ್ದೀವಿ. ಸೊ ಇಲ್ಲಿ -2/6 ಎರಡರ ಮಗಿಯಿಂದ ಭಾಗ ಹೋಗುತ್ತೆ. 2 1 2, 2 3 6. ಇದು 3 1 3, 3 2 6, 2 2 4, 2 3 6. ಇದು ಭಾಗ ಹೋಗಲ್ಲ, ಹಾಗೆ ಇಟ್ಟಿದ್ದೀವಿ. 6 1 6, 6 1 6. ನೋಡಿ ಮಕ್ಕಳೇ, ಇಲ್ಲಿ 0/6 ಅಂದರೆ 0, -1/6, -1/3, ಇಲ್ಲಿ ಉಳಿದಿರೋದು -1/2, -2/3, -5/6. ಇಲ್ಲಿ ನೋಡಿ -1. ಇಲ್ಲಿ ನಮಗೆ ಕೇಳಿರೋದೇನು? -1 ಮತ್ತು 0ಗಳ ನಡುವೆ ಬರುವಂತಹ 5 ಭಾಗಲಬ್ಧ ಸಂಖ್ಯೆಗಳು. ಎರಡನೇ ಪ್ರಶ್ನೆ ಗಮನಿಸಿ ಮಕ್ಕಳೇ, -2 ಮತ್ತು -1. ಇಲ್ಲಿ -1 ಬರಬೇಕಾದ್ರೆ ನಾವು ಇಲ್ಲಿ ನೋಡಿ, ಈಗಲೂ ಸಹ ಛೇದದಲ್ಲಿ 6 ತಗೊಳ್ಳಿ. -1 ಬರಬೇಕಾದ್ರೆ 6/6 ತಗೊಳ್ಬೇಕು. ಸೊ -6/6, -7/6, -8/6, -9/6, -10/6, -11/6, -12/6. ಈಗ ಕಟ್ತಾ ಹೊಡೀರಿ ಮಕ್ಕಳೇ. ಇಲ್ಲಿ ನೋಡಿ, 6 1 6, 6 1 6.
ಇದು ಕಟ್ತಾ ಹೋಗಲ್ಲ. -7/6 ಮೈನಸ್, ಇಲ್ಲಿ ನೋಡಿ, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು. ಇದು ಮೂರರ ಮಗ್ಗಿಯಲ್ಲಿ ಹೋಗುತ್ತೆ. ಮೂರು ಎರಡಲೇ ಆರು, ಮೂರು ಮೂರಲೆ ಒಂಬತ್ತು. ಇದು ಎರಡರಿಂದ ಹೋಗುತ್ತೆ. ಎರಡು ಮೂರಲೆ ಆರು, ಎರಡು ಐದಲೇ 10. ಇದು ಭಾಗ ಹೋಗಲ್ಲ. ಇದು ಆರು ಒಂದಲೇ ಆರು, ಆರು ಎರಡಲೇ 12. ಇಲ್ಲಿ ನೋಡಿ, -2 ಬಂದಿದೆ. ಈ ಕಡೆ -1. ಈ -2 ಮತ್ತು -1ರ ನಡುವೆ ಬರುವಂತಹ ಭಾಗಲಬ್ಧ ಸಂಖ್ಯೆಗಳು. ಮಕ್ಕಳೇ, ಮೂರನೇ ಪ್ರಶ್ನೆ, -4/5 ಮತ್ತು -2/3ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು. ಮಕ್ಕಳೇ, ಮೇಲಿನ ಲೆಕ್ಕದಲ್ಲಿ ಛೇದ ಅವರು ಕೊಟ್ಟಿಲ್ಲಾಗಿದ್ದರು, ಬಟ್ ಇಲ್ಲಿ ಕೊಟ್ಟಿದ್ದಾರೆ, ಅದು ಛೇದ ಬೇರೆ ಬೇರೆ ಇದೆ. ಆದ್ದರಿಂದ ನಾವು ಇಲ್ಲಿ ಅದರ ಲಸಾವನ್ನು ತೆಗಿಬೇಕು. ಸೊ 5 ಮತ್ತು 3ರ ಲಸ 15 ಆಗತ್ತೆ. ನಾವಿಲ್ಲಿ ಛೇದವನ್ನು ಸಮ ಮಾಡ್ಕೊಳ್ಬೇಕು. ಇಲ್ಲಿ 5 -4/5 ಇದೆ. ಇಲ್ಲಿ ಛೇದ ಸಮ ಆಗಬೇಕಾದ್ರೆ ನಾವಿಲ್ಲಿ 3ರಿಂದ ಅಂಶಕ್ಕೂ ಮತ್ತು ಛೇದಕ್ಕೂ ಗುಣಿಸ್ಬೇಕು. ಇಲ್ಲಿ ಛೇದ 15 ಬರಬೇಕಾದ್ರೆ ಈ 3ಕ್ಕೆ 5ರಿಂದ ಗುಣಿಸ್ಬೇಕು. ಆದ್ದರಿಂದ ಅಂಶಕ್ಕೂ ಮತ್ತು ಛೇದಕ್ಕೂ ಇಲ್ಲಿ 5ರಿಂದ ಗುಣಿಸಿ, ಇಲ್ಲಿ 3ರಿಂದ ಗುಣಿಸಿ. ಮಕ್ಕಳೇ, ಇಲ್ಲಿ -4 ಗುಣಿಸು 3 ಅಂದರೆ 12, ಐದು ಮೂರಲೆ 15, ಎರಡು ಐದಲೇ 10, ಮೈನಸ್ಗೆ ಮೈನಸ್, ಮೂರೈದಲೇ 15. ಮಕ್ಕಳೇ, ಇಲ್ಲಿ ಛೇದ ಸಮ ಆಯಿತು. ಆದರೆ ಇಲ್ಲಿ -10 ಮತ್ತು -12ರ ನಡುವೆ ಕೇವಲ -11/15 ಒಂದೇ ಭಾಗಲಬ್ಧ ಸಂಖ್ಯೆ ಬರೋದ್ರಿಂದ ಈ ಸಂಖ್ಯೆಗಳನ್ನೇ ನಾವು ಗುಣಿಸು 4 ಮಾಡ್ಕೊಳ್ಳೋಣ. ಅಂದರೆ ಅಂಶಕ್ಕೂ ಮತ್ತು ಛೇದಕ್ಕೂ 4ರಿಂದ ಗುಣಿಸ್ಕೊಳ್ಳೋಣ. 12 ನಾಲ್ಕಲೆ 48, ಮೈನಸ್ಗೆ ಮೈನಸ್, 15 ನಾಲ್ಕಲೆ 60. ಇಲ್ಲಿ ನೋಡಿ ಮಕ್ಕಳೇ, -10 ಗುಣಿಸು 4 ಅಂದರೆ -40, 15 ನಾಲ್ಕಲೆ 60. ಮಕ್ಕಳೇ, ಇಲ್ಲಿ ಗಮನಿಸಿ, -40 ಮತ್ತು 40/60 ಮತ್ತು -48/60ರ ನಡುವೆ ಬರುವಂತಹ ಭಾಗಲಬ್ಧ ಸಂಖ್ಯೆಗಳನ್ನು ಬರಿತಾ ಹೋಗೋಣ. 40 ಆದಮೇಲೆ -41/60, -42/60, -43/60, -44/60, 45/60, 46/60, 47/60. ಇಲ್ಲಿ ಮೈನಸ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಭಾಗಿಸಿ ಮಕ್ಕಳೇ, 4 ಇಲ್ಲಿ ಇಲ್ಲೂ ಭಾಗ ಹೋಗುತ್ತೆ.
ಇದು ಹೋಗಲ್ಲ, ಸೊ ಇದನ್ನು ಹಾಗೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, 2 ಎರಡಲೇ 4, 2 ಒಂದಲೇ 2, 2 ಮೂರಲೇ 6, 0ಗೆ 0, 2 ಎರಡಲೇ 4, 2 ಎರಡಲೇ 4, 2 ಮೂರಲೇ 6, 0ಗೆ 0, 2 ಎರಡಲೇ 4, 2 ಮೂರಲೇ 6, 2 ಮೂರಲೇ 6, 0ಗೆ 0. ಇದು ಭಾಗ ಹೋಗಲ್ಲ, ಸೊ ಹಾಗೆ ಇಟ್ಟಿದ್ದೀನಿ ಮಕ್ಕಳೇ. ಇವು ಈ -48/60 ಮತ್ತು -40/60ರ ನಡುವೆ ಬರುವಂತಹ ಭಾಗಲಬ್ಧ ಸಂಖ್ಯೆಗಳು. ನಾಲ್ಕನೇ ಪ್ರಶ್ನೆ ನೋಡಿ, -1/2 ಮತ್ತು 2/3ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು. ಮಕ್ಕಳೇ, ಇಲ್ಲಿ ಧನ ಸಂಖ್ಯೆ ಇದೆ, ಇಲ್ಲಿ ಋಣ ಸಂಖ್ಯೆ ಇದೆ, ಮತ್ತು ಇಲ್ಲಿ ಛೇದ ಸಹ ಬೇರೆ ಇದೆ. ಹಾಗಾಗಿ ನಾವು 2 ಮತ್ತು 3ರ ನಡುವಿನ ಲಸಾವನ್ನು ತೆಗೆಯೋಣ. 2 ಮತ್ತು 3ರ ನಡುವಿನ ಲಸ ಎಷ್ಟಾಗತ್ತೆ ಮಕ್ಕಳೇ? 6. ಇಲ್ಲಿ ನೋಡಿ, ಈ ಛೇದದಲ್ಲಿ ಲಸ ಅಂದರೆ 6 ಬರಬೇಕಾದ್ರೆ ನಾವು ಈ 2ಕ್ಕೆ 3ರಿಂದ ಗುಣಿಸ್ಬೇಕು. ಅಂಶ ಮತ್ತು ಛೇದಕ್ಕೆ ಇಲ್ಲಿ 3ರಿಂದ ಗುಣಿಸೋಣ. ಇಲ್ಲಿ 2/3 ಇದೆ. ಈ 3 ಈ ಛೇದ ಇಲ್ಲಿ 6 ಆಗಬೇಕಂದ್ರೆ ಇಲ್ಲಿ 2ರಿಂದ ಗುಣಿಸೋಣ. ಸೊ ಅಂಶಕ್ಕೂ ಛೇದಕ್ಕೂ 2ರಿಂದ ಗುಣಿಸಿ. 1 ಮೂರಲೇ 3, ಮೈನಸ್ಗೆ ಮೈನಸ್, 2 ಮೂರಲೇ 6, 2 ಎರಡಲೇ 4, 3 ಎರಡಲೇ 6. ನೋಡಿ, ಇಲ್ಲಿ ಋಣ ಇದೆ, ಇಲ್ಲಿ ಧನ ಸಂಖ್ಯೆ ಇದೆ. ಇಲ್ಲಿ 4/6 ಇರೋದ್ರಿಂದ ಇಲ್ಲಿ 4/6 ಇದೆ, ಇಲ್ಲಿ -3/6 ಇದೆ. ಈ ಕಡೆ ನೋಡಿ 0, 0ದಿಂದ ಬಲಕ್ಕೆ ಹೋದಂತೆ ಧನ ಸಂಖ್ಯೆಗಳು, 0ದಿಂದ ಎಡಕ್ಕೆ ಬಂದ ಹಾಗೆ ಋಣ ಸಂಖ್ಯೆಗಳು. ಇಲ್ಲಿ ಮೊದಲು ನಾವು 0 ಬರ್ಕೊಳ್ಳೋಣ. ಸೊ 1/6, 2/6, 3/6, 4/6. ಈ ಕಡೆಗೆ -1/6, -2/6, -3/6. ಇದನ್ನು ಕಟ್ತಾ ಹೊಡೀರಿ ಮಕ್ಕಳೇ. 2 ಒಂದಲೇ 2, 2 ಮೂರಲೇ 6, 3 ಒಂದಲೇ 3, 3 ಎರಡಲೇ 6, 2 2 ಎರಡಲೇ 4, 2 ಮೂರಲೇ 6. ಹಾಗಾಗಿ ನಮಗೆ ಇಲ್ಲಿ -3/6 ಮತ್ತು 4/6ರ ನಡುವೆ ಬರುವಂತಹ ಭಾಗಲಬ್ಧ ಸಂಖ್ಯೆಗಳಿವು. ಎರಡನೇ ಪ್ರಶ್ನೆ ಗಮನಿಸಿ. ನೀಡಿರುವ ಪ್ರತಿಯೊಂದು ವಿನ್ಯಾಸಕ್ಕೆ ಇನ್ನು 4 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಮಕ್ಕಳೇ, ಇದಂತೂ ತುಂಬ ಈಸಿ ಲೆಕ್ಕ. ಇಲ್ಲಿ ನೋಡಿ, -3/5, -6/10, -9/15, -12/20. ಇಲ್ಲಿ ಗಮನ ಇಟ್ಟು ನೋಡಿ, ಇಲ್ಲಿ ಮೇಲ್ಗಡೆ 3ರ ಮಗ್ಗಿ ಇದೆ, ಇಲ್ಲಿ ಕೆಳಗಡೆ 5ರ ಮಗ್ಗಿ ಇದೆ. ನೋಡಿ ಮಕ್ಕಳೇ, ಇಲ್ಲಿ ಮುಂದೆ ಅದೇ 3ರ ಮಗ್ಗಿಯನ್ನು ಕಂಟಿನ್ಯೂ ಮಾಡಿ.
15, 18, 21, 40. ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ ಚಿಹ್ನೆಯನ್ನು ಇಡಿ. ಕೆಳಗಡೆ 5ರ ಮಗ್ಗಿ ಇರೋದ್ರಿಂದ ಇಲ್ಲಿ 5ರ ಮಗ್ಗಿಯನ್ನು ಮತ್ತೆ ರಿಪೀಟ್ ಮಾಡಿ. ಇಲ್ಲಿ 5ರ ಮಗ್ಗಿಯನ್ನು ಬರೀರಿ. ನೆಕ್ಸ್ಟ್ ಒನ್ ನೋಡಿ ಮಕ್ಕಳೇ, -1/4, -2/8, -3/4. ಮೇಲ್ಗಡೆ 1, -1, -2, -3, -4 ಹೀಗೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ 4ರ ಮಗ್ಗಿ ಇದೆ ಮಕ್ಕಳೇ. 4 1 4, 4 2 8, 4 3 12, 4 4 16, 4 5 20. ಈ ರೀತಿ ಕೆಳಗಡೆ 4ರ ಮಗ್ಗಿ ಬರೀರಿ. ಇಲ್ಲಿ ಮೇಲ್ಗಡೆ 1 2 ಸಂಖ್ಯೆ ರಿಪೀಟ್ ಆಗಿದೆ, ಮತ್ತು ಇದಕ್ಕೆ ಋಣ ಚಿಹ್ನೆ ಹಾಕಿ. ಮೂರನೇದ್ದು -1/6, 2/-12, 3/-18, 4/-24. ಗಮನಿಸಿ ಮಕ್ಕಳೇ, ಇಲ್ಲಿ ಋಣ ಚಿಹ್ನೆ ಇಟ್ಟಿದ್ದಾರೆ, ಆಮೇಲೆ ಇಲ್ಲಿ ಕೆಳಗಡೆ ಋಣ ಚಿಹ್ನೆ ಇಟ್ಟಿದ್ದಾರೆ, ಆಮೇಲೆ ಇಲ್ಲಿ 1 2 3 4 ಹೀಗೆ ಮುಂದುವರಿಸಿದ್ದಾರೆ. ಅದರಿಂದ ನಾವು 5 6 7 8 ಈ ರೀತಿ ಮುಂದುವರ್ಸೋಣ. ಮತ್ತು ಇಲ್ಲಿ 6ರ ಮಗ್ಗಿ ಹಾಕಿದ್ದಾರೆ. ಇಲ್ಲಿ ನೋಡಿ, 6 1 6, 6 2 12, ಈ ರೀತಿ ಇಲ್ಲಿ 6ರ ಮಗ್ಗಿ ಇದೆ ಮತ್ತು ಇಲ್ಲಿ ಋಣ ಚಿಹ್ನೆ ಇದೆ. ಮಕ್ಕಳೇ, ಇಲ್ಲಿ ಗಮನಿಸಬೇಕಾದದ್ದಿಷ್ಟೇ, ನಿಮಗೆ ಸಮಾನ ಭಿನ್ನ ರಾಶಿ ಏನಾದರೂ ಈ ರೀತಿ ಕೊಟ್ಟರೆ ನೀವು ಅಲ್ಲಿ ನೀಟಾಗಿ ಗಮನಿಸಿ ಇಲ್ಲಿ ಯಾವ ಸರಣಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ಸ್ವಲ್ಪ ಗಮನಿಸಿದರೆ ಈ ಲೆಕ್ಕಗಳು ತುಂಬಾ ಈಸಿ. ಮೂರನೇ ಪ್ರಶ್ನೆ, ಇವುಗಳಿಗೆ 4 ಸಮಾನವಾದ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಮೊದಲನೇದು -2/7. ಮಕ್ಕಳೇ, ನಮಗೆ ಸಮಾನ ಭಿನ್ನರಾಶಿ ಅಥವಾ ಸಮಾನ ಭಾಗಲಬ್ಧ ಅಂತ ಕೇಳಿದಾಗ ಮೇಲ್ಗಡೆ ಯಾವ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಅದರ ಮಗ್ಗಿಯನ್ನು ಮುಂದುವರಿಸಿ. ಸಮಾನ ಭಾಗಲಬ್ಧ ಸಂಖ್ಯೆ ಅಥವಾ ಸಮಾನ ಭಿನ್ನರಾಶಿ ಅಂತ ಕೇಳಿದಾಗ ನೀವು ನೆನಪಿಡಬೇಕಾಗಿರೋದಷ್ಟೇ, ಅಲ್ಲಿ ಯಾವ ಸಂಖ್ಯೆ ಕೊಟ್ಟಿದ್ದಾರೆ ಅವುಗಳ ಮಗ್ಗಿಯನ್ನು ನೆನಪಿಡಿ. ಇಲ್ಲಿ ನೋಡಿ, -2 ಇರೋದ್ರಿಂದ -4, -6, -8, -10. ಇಲ್ಲಿ 7 ಇರೋದ್ರಿಂದ ಇಲ್ಲಿ 7ರ ಗುಣಕ ಅಥವಾ 7ರ ಮಗ್ಗಿ ಬರುತ್ತೆ. 7 1 7, 7 2 14, 7 3 21, ಈ ರೀತಿ ಆ ಮಗ್ಗಿಯನ್ನು ಮುಂದುವರಿಸಿ ಮಕ್ಕಳೇ. ಎರಡನೇದ್ದು 5/-3. ಇಲ್ಲಿ 5ರ ಮಗ್ಗಿಯನ್ನು ಬರೀರಿ. 5 2 10, 5 3 15, 5 4 20, 5 5 25. ಕೆಳಗಡೆ -3 ಇರೋದ್ರಿಂದ -6, -9, -12, ಈ ರೀತಿ ಇಲ್ಲಿ 3ರ ಮಗ್ಗಿಯನ್ನು ಬರೀರಿ.
ಮೂರನೇ ಪ್ರಶ್ನೆ 4/9. ಮೇಲ್ಗಡೆ ಈಗ ಹೇಳಿದ ಹಾಗೆ ಇಲ್ಲಿ 4ರ ಮಗ್ಗಿಯನ್ನು ಬರೀರಿ. ಇಲ್ಲಿ ಕೆಳಗಡೆ 9, 9 2 18, 9 3 27, ಈ ರೀತಿ 9ರ ಮಗ್ಗಿಯನ್ನು ಬರೀರಿ. ಮತ್ತೊಂದು ನೀವು ನೆನಪಿಡಬೇಕಾಗಿರೋದಿಷ್ಟೇ, ಯಾವ ಸಂಖ್ಯೆ ಕೊಟ್ಟಿದ್ದಾರೆ ಅದರ ಮಗ್ಗಿ ಮುಂದುವರಿಸಿ ಮತ್ತು ಅಲ್ಲಿ ಯಾವ ಚಿಹ್ನೆ ಇದೆ ಅದನ್ನು ಸರಿಯಾಗಿ ಗಮನಿಸಿ ಮಕ್ಕಳೇ. ನಾಲ್ಕನೇ ಪ್ರಶ್ನೆ, ಸಂಖ್ಯಾ ರೇಖೆಯನ್ನು ರಚಿಸಿ ಮತ್ತು ಮುಂದಿನ ಭಾಗಲಬ್ಧ ಸಂಖ್ಯೆಗಳನ್ನು ಅದರ ಮೇಲೆ ಗುರುತಿಸಿ. ಮಕ್ಕಳೇ, ಇಲ್ಲಿ ನೋಡಿ, ಮೊದಲನೇದು 3/4 ಧನ ಸಂಖ್ಯೆ ಇದೆ. 0ಯಿಂದ ಬಲಭಾಗಕ್ಕೆ ಧನ ಸಂಖ್ಯೆಗಳು ಇರ್ತವೆ. ಇಲ್ಲಿ ನೋಡಿ, ಛೇದದಲ್ಲಿ ಮಕ್ಕಳೇ ಈ ರೀತಿ ಕೊಟ್ಟಾಗ ನಾವು ಛೇದವನ್ನು ಮೊದಲು ಗಮನಿಸಿ. ಛೇದದಲ್ಲಿ ಎಷ್ಟಿದೆ? 4. ಹಾಗಾಗಿ ಈ ಎರಡೂ ಸಂಖ್ಯೆಗಳ ನಡುವೆ ಸಮನಾದ 4 ಭಾಗಗಳನ್ನು ಮಾಡಿರ್ತಾರೆ. ಯಾವುದೇ ಎರಡು ಸಂಖ್ಯೆಗಳ ನಡುವೆ ಸಮನಾಗಿ 4 ಭಾಗಗಳಿರ್ತವೆ. ಇಲ್ಲಿಂದ 1, 2, 3, 4 ಈ ರೀತಿ. ಅದರಲ್ಲಿ ನಮಗೆ ಕೇಳಿದ್ದು ಮೂರನೇ ಭಾಗ ಅಂತ. 4ರಲ್ಲಿ ಮೂರನೇ ಭಾಗ, ಇಲ್ಲಿಂದ ಇಲ್ಲಿಗೆ 1, 2, 3. ಆದ್ದರಿಂದ ಇದು ನಾಲ್ಕನೆಯ ಮೂರನೇ ಭಾಗ. ಎರಡನೇ ಪ್ರಶ್ನೆ ನೋಡಿ, 8ನೆಯ 5 ಅಥವಾ -5/8. ಇಲ್ಲಿ ಗಮನಿಸಿ ಮಕ್ಕಳೇ, ಅಲ್ಲಿ ಹೇಳಿದ ಹಾಗೆ ಛೇದವನ್ನು ಮೊದಲು ಗಮನಿಸಿ. ಇಲ್ಲಿ 8 ಭಾಗಗಳನ್ನು ಮಾಡಿದ್ದಾರೆ. ಆಮೇಲೆ ಚಿಹ್ನೆಯನ್ನು ಗಮನಿಸಿ. ಆ ಚಿಹ್ನೆಯನ್ನು ಗಮನಿಸಿದರೆ ನಮಗೆ 0ದಿಂದ ಬಲಭಾಗಕ್ಕೆ ಹೋಗಬೇಕು ಅಥವಾ ಎಡಭಾಗಕ್ಕೆ ಬರಬೇಕು ನಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ಇಲ್ಲಿ ಮೈನಸ್ ಇರೋದ್ರಿಂದ ನಾವು 0ದಿಂದ ಎಡಭಾಗಕ್ಕೆ ಬರ್ತೀವಿ. ಎಷ್ಟು ಭಾಗಗಳನ್ನು ಮಾಡಿದ್ದಾರೆ? 8. 1, 2, 3, 4, 5, 6, 7, 8. 8 ಭಾಗ ಮಾಡಿದ್ದಾರೆ. ಅದರಲ್ಲಿ ಯಾವುದನ್ನು ಕೇಳಿದರೆ ಐದನೇ ಭಾಗ. ಇಲ್ಲಿ ನೋಡಿ, 1, 2, 3, 4, ಐದನೇ ಭಾಗ. ಇದು -5/8. ನೆಕ್ಸ್ಟ್ ಒನ್ -7/4. ಅಲ್ಲಿ ಹೇಳಿದಾಗೆ ಇಲ್ಲಿ ಮೈನಸ್ ಇರೋದ್ರಿಂದ ನಾವು 0ಯಿಂದ ಎಡಭಾಗಕ್ಕೆ ಬರ್ತೀವಿ. ಮತ್ತು ಯಾವುದೇ ಎರಡು ಸಂಖ್ಯೆಗಳ ನಡುವೆ 4 ಭಾಗಗಳನ್ನು ಮಾಡಿದ್ದಾರೆ. ಯಾವುದೇ ಎರಡು ಸಂಖ್ಯೆಗಳ ನಡುವೆ 0ದಿಂದ 1 ಆಗಿರ್ಬೋದು ಅಥವಾ 1ರಿಂದ 2 ಆಗಿರ್ಬೋದು. ಯಾವುದೇ ಎರಡು ಸಂಖ್ಯೆಗಳ ನಡುವೆ 4 ಭಾಗಗಳನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಅವರು ನಾಲ್ಕನೆಯ -7 ಕೇಳಿರೋದ್ರಿಂದ ಇಲ್ಲಿ ನೋಡಿ 1, 2, 3, 4, 5, 6, 7, ಮೈನಸ್ 7/4 ಆಗತ್ತೆ. ಯಾವುದೇ ಎರಡು ಸಂಖ್ಯೆಗಳ ನಡುವೆ 4 ಭಾಗ ಇದೆ, ಹಾಗಾಗಿ ಇಲ್ಲಿ ನಾವು ಮತ್ತೆ ಮುಂದೆ ಮುಂದೆ ಹೋಗಬೇಕಾಗತ್ತೆ. ಹಾಗಾಗಿ ಇದು ಮೈನಸ್ 7/4 ಆಗತ್ತೆ. ಮಕ್ಕಳೇ, ನಾಲ್ಕನೇ ಪ್ರಶ್ನೆ, ಎಂಟನೆಯ ಏಳು ಅಥವಾ 7/8. ಇಲ್ಲಿ ನೋಡಿ ಮಕ್ಕಳೇ, ಛೇದ 8 ಇದೆ, ಅಂದರೆ 8 ಭಾಗಗಳನ್ನು ಮಾಡಿದ್ದಾರೆ. ಯಾವುದೇ ಎರಡು ಸಂಖ್ಯೆಗಳ ನಡುವೆ 8 ಭಾಗ ಆಗಿದೆ ಮತ್ತು ಇದು ಧನ ಸಂಖ್ಯೆ. ಆದ್ದರಿಂದ ನಾವು 0ಯಿಂದ ಬಲಭಾಗಕ್ಕೆ ಬರಬೇಕು. ಇಲ್ಲಿ ನೋಡಿ, 0 ಮತ್ತು 1ರ ನಡುವೆ 8 ಭಾಗಗಳನ್ನು ಮಾಡಿದ್ದಾರೆ. 1, 2, 3, 4, 5, 6, 7, 8 ಭಾಗಗಳನ್ನು ಮಾಡಿದ್ದಾರೆ. ಅದರಲ್ಲಿ 7ನೆಯ ಭಾಗ ಇದು. ಮಕ್ಕಳೇ, ಐದನೇ ಪ್ರಶ್ನೆಯನ್ನು ಗಮನವಿಟ್ಟು ಓದಿ. P, Q, R, S, T, U, A ಮತ್ತು ಬಿ ಬಿಂದುಗಳು ಸಂಖ್ಯಾ ರೇಖೆಯ ಮೇಲೆ TR equal to RS equal to SU ಮತ್ತು AP equal to PQ equal to QB ಆಗುವಂತೆ ಇವೆ. PQRSಗಳು ಸೂಚಿಸುವ ಭಾಗಲಬ್ಧ ಸಂಖ್ಯೆಗಳನ್ನು ಹೆಸರಿಸಿ. ಪ್ರಶ್ನೆ ದೊಡ್ಡದು ಕಾಣ್ತಿದೆ ಮಕ್ಕಳೇ, ಆದರೆ ತುಂಬ ಈಸಿ ಇದೆ. ಇಲ್ಲಿ ನೋಡಿ, ಅವ್ರು ಕೊಟ್ಟಿರೋದು ಈ TR, RS ಮತ್ತು SUಗಳು ಸಮಾನ ಅಂತರದಲ್ಲಿದ್ದಾವೆ, ಅಂದರೆ ಸಮಾನವಾಗಿ ಇದ್ದಾವೆ. ಇವುಗಳ ನಡುವೆ ಇರುವಂತಹ ದೂರ ಸಮನಾಗಿದೆ. ಅಂದರೆ ಈ AP ಮತ್ತು PQ ಮತ್ತು QBಗಳು ಸಮಾನ ಅಂತರದಲ್ಲಿದ್ದಾವೆ, ಅಂದರೆ ಸಮಾನ ಭಾಗಗಳನ್ನು ಮಾಡಿದ್ದಾರೆ. ನಮಗೆ ಕೇಳಿರುವಂಥದ್ದು PQ ಮತ್ತು RSಗಳು ಯಾವ ಸ್ಥಾನದಲ್ಲಿದ್ದಾವೆ ಅಂತ. ಮೊದಲನೇದು ಪಿ ನೋಡೋಣ ಮಕ್ಕಳೇ. ಅಂದರೆ ಇಲ್ಲಿ ನೋಡಿ, ಯಾವುದೇ ಎರಡು ಸಂಖ್ಯೆಗಳ ನಡುವೆ ಎಷ್ಟು ಭಾಗಗಳನ್ನು ಮಾಡಿದ್ದಾರೆ ಮೊದಲು ನೋಡೋಣ. 1, 2, 3. ಯಾವುದೇ ಎರಡು ಸಂಖ್ಯೆಗಳ ನಡುವೆ 3 ಭಾಗಗಳನ್ನು ಮಾಡಿದ್ದಾರೆ. ಇಲ್ಲೂ ಸಹ ನೋಡಿ, ಇಲ್ಲಿಂದ ಇಲ್ಲಿಗೆ 1, 2, 3 ಭಾಗಗಳನ್ನು ಮಾಡಿದ್ದಾರೆ. ಆದ್ದರಿಂದ ಪಿಯನ್ನು ಕೌಂಟ್ ಮಾಡಿ ಮಕ್ಕಳೇ. ಇಲ್ಲಿಂದ ಇಲ್ಲಿಗೆ 1, 2, 3, 4, 5, 6, 7. ಇದು ಯಾವ ಸ್ಥಾನದಲ್ಲಿದೆ? 7. ಆದರೆ ಎಷ್ಟು ಭಾಗಗಳನ್ನು ಮಾಡಿದ್ದಾರೆ? 3. 3ರಲ್ಲಿ 7. ಇದು ಅರ್ಥ ಆಯಿತು ಅಂತ ಅನ್ಕೋತೀನಿ ಮಕ್ಕಳೇ. ಮತ್ತು ಕ್ಯೂ ಯಾವ ಸ್ಥಾನದಲ್ಲಿದೆ ಹಾಗಾದರೆ? ಇಲ್ಲಿಂದ ನೋಡಿ, 1, 2, 3, 4, 5, 6, 7, 8. ಎಷ್ಟು ಭಾಗಗಳನ್ನು ಮಾಡಿದ್ದಾರೆ? 3 ಭಾಗ. ಆ ಮೂರರಲ್ಲಿ 8. ಇಲ್ಲಿ ನೋಡಿ, 3 ಭಾಗಗಳನ್ನು ಮಾಡಿದ್ದಾರೆ, ಅದರಲ್ಲಿ 8ನೇದ್ದು. ನೆಕ್ಸ್ಟ್ ಈ ಕಡೆ ಬರೋಣ ಮಕ್ಕಳೇ. 0ದಿಂದ -1 ಮತ್ತು -2 ಈ ಕಡೆ ಬರೋಣ. ನೆಕ್ಸ್ಟ್ ಅವ್ರು ಕೇಳಿದ್ದು ಆರ್. ಆರ್ ಯಾವ ಸ್ಥಾನದಲ್ಲಿದೆ ಅಂತ ಇಲ್ಲಿಂದ ಎಣಿಸಿ ಮಕ್ಕಳೇ. 0ದಿಂದ 1, 2, 3, 4, -4. ಹಾಗೆ ಛೇದ ಎಷ್ಟಿದೆ? 3. ಮೂರರಲ್ಲಿ -4. ಹಾಗಾದರೆ ಎಸ್ ಯಾವ ಸ್ಥಾನದಲ್ಲೇ ಇದೆ? ಇದಂದರೆ ಇದು 4ರಲ್ಲಿದೆ ಅಂದರೆ ಎಸ್ ಆಬ್ವಿಯಸ್ಲಿ 5ರ ಸ್ಥಾನ, ಅಂದರೆ -5/3. ಮಕ್ಕಳೇ, ನಾವು ಮುಂದಿನ ಪ್ರಶ್ನೆಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ದಯವಿಟ್ಟು ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.